Hello everyone, welcome back to my YouTube channel. ಏನಪ್ಪ ಇಷ್ಟೊಂದು ಪ್ಲಾಸ್ಟಿಕ್ ಕವರ್ಗಳು ರಾಶಿ ಹಾಕೊಂಡಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ? ನಾವು ಮೈಸೂರಿಗೆ ಹೋಗಿದ್ವಲ್ಲ, ಅದರದ ಕಂಟಿನ್ಯೂಯೇಷನ್ ವಿಡಿಯೋ ಇದು. ಬೆಳಗ್ಗೆ ನಾವು ಫಸ್ಟ್ ಹೋದಂಗೆ ತರಕಾರಿಗಳು ಎಲ್ಲಾನು ತಗೊಂಡ್ವಿ. ತರಕಾರಿ ಅಂತೂ ಮೈಸೂರಲ್ಲಿ ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಕೆ ಜಿ ಇಪ್ಪತ್ತು ಆ ಥರ, ಕೆಲವೊಂದು ಕೆ ಜಿ ಮೂವತ್ತು. ನಮ್ಮೂರಲ್ಲಂತೂ ಕ್ಯಾರೆಟು, ಬೀನ್ಸು ಎಲ್ಲ ಕೆ ಜಿ ಸಿಕ್ಸ್ಟಿ ಏಯ್ಟಿ ಆ ಥರ ಇರುತ್ತೆ. ಆ ಟೈಮಲ್ಲಿ ಕೂಡ ನಾವು ಮೈಸೂರಿಗೆ ವಿಸಿಟ್ ಮಾಡಿದಾಗ ಆನ್ the way ತರಕಾರಿ ಇದು ಮಾರ್ಕೆಟೇ ಸಿಕ್ತು. ಒಂದ್ಸತಿ ತರಕಾರಿ ಎಲ್ಲ ನೋಡೋಣ, ತಗೊಳ್ಳೋಣ, ಹೇಗಿದ್ರು ಮಂಡೇ ಇಲ್ಲಿ ಹೋಗ್ಲೇಬೇಕಲ್ಲ ಅಂತಂದ್ಬಿಟ್ಟು ನೋಡಿದ್ರೆ ಎಲ್ಲನೂ ಕೆ ಜಿ ಟ್ವೆಂಟಿ ರುಪೀಸು ಆ ಥರ ಇತ್ತು. ಅದಕ್ಕೆ ಎಲ್ಲನೂ ಸ್ವಲ್ಪ ತರಕಾರಿಗಳು ಹೇಗಿದ್ರು ಮನೆಗೆ ಬೇಕಾಗಿರೋದನ್ನ ಸ್ವಲ್ಪ ಸ್ವಲ್ಪ ತೊಗೊಂಡ್ವಿ. ಹಾಗೆ ಮಾವಿನ ಹಣ್ಣು, ಪಪ್ಪಾಯಿ ಹಣ್ಣು, ಸೌತೆಕಾಯಿ ಎಲ್ಲನೂ ತೊಗೊಂಡು ಬಂದ್ವಿ. ಫ್ರೂಟ್ಸ್ ಕೂಡ ಅಷ್ಟೇ, ನಮ್ಮೂರಲ್ಲಿ ಹಂಡ್ರೆಡ್ ರುಪೀಸ್ ಕೆ ಜಿ ಆದರೆ ಅಲ್ಲೆಲ್ಲ ಫಿಫ್ಟಿ ರುಪೀಸ್ ಕೆ ಜಿ. ನಂಗಂತೂ ತುಂಬ ಖುಷಿ ಆಯಿತು, ಎಷ್ಟೊಂದು ಕಡಿಮೆ ಬೆಲೆಗೆ ಈ ಥರ ಫ್ರೆಶ್ ತರಕಾರಿ ಸಿಗುತ್ತಲ್ಲ ಅಂತ. ಹಾಗೆ ಕ್ಯಾರೆಟು, ಬೀನ್ಸು, ಬೀಟ್ರೂಟು, ಹಾಗೆ ಕ್ಯಾಪ್ಸಿಕಮು, ಸೌತೆಕಾಯಿ, ಎಲ್ಲ ಥರ ತರಕಾರಿಗಳು ಅಲ್ಲೇನಿತ್ತು ಆ ಥರ ತರಕಾರಿಗಳು ತೊಗೊಂಡ್ವಿ. ಹಾಗೆ ನನ್ನ ಫೇವ್ರೇಟು ಕಡಲೆಕಾಯಿ ಕೂಡ ಅಲ್ಲಿತ್ತು. ಅದು ಕೂಡ ಓಕೆ, ಒಂದು ರೀಸನೇಬಲ್ ಪ್ರೈಸಲ್ಲೇ ಸಿಕ್ತು, ಅಂದರೆ ಕಡಿಮೆ ಬೆಲೆ ಎಲ್ಲ ಕಡಲೆಕಾಯಿ ಇರ್ಬೋದು. ಹಾಗೆ ಈರುಳ್ಳಿ ಎಲ್ಲ ಇಲ್ಲಿ ಕೆ ಜಿ ಐವತ್ತು ಆ ಥರ ನಡೆಯೋ ಟೈಮಲ್ಲಿ ಅಲ್ಲಿ ಕೆ ಆರು ಕೆ ಜಿಗೆ ಹಂಡ್ರೆಡ್ ರುಪೀಸ್ ಇತ್ತು ಅವತ್ತಿನ ದಿನ. ಹಾಗಾಗಿ ನನಗೂ ಬೇಕಾಗಿರೋದನ್ನೆಲ್ಲ ತೊಗೊಂಡೆ. ಈರುಳ್ಳಿ ಎಲ್ಲ ಒಂದು ಮೂರು ಕೆ ಜಿ, ಬೆಳ್ಳುಳ್ಳಿ ಒಂದು ಅರ್ಧ ಕೆ ಜಿ, ಈ ಥರ ಎಲ್ಲದಕ್ಕೂ ಕಡಿಮೆ ಬೆಲೆ ಅಂತ ಹೇಳ್ಬೋದು. ಅದೆಲ್ಲ ಆದ ನಂತರ ನಮಗೊಂಚೂರು ಮಗುಗೆ ಹ್ಯಾಂಡ್ ಟವಲ್ ಬೇಕಿತ್ತು ಸ್ಕೂಲ್ಗೆ, ಸೊ ಹ್ಯಾಂಡ್ ಟವಲ್ನು ಕೂಡ ತೊಗೊಂಡ್ಬಿಟ್ವಿ. ಎಲ್ಲನೂ ನಾವು ಅಂದ್ಕೊಂಡು ಏನೇನು ಹೋಗಿದ್ವೋ ಎಲ್ಲನೂ ಸಿಕ್ತು ಅಂತ ಹೇಳ್ಬೋದು. ಅಂದರೆ ನಾವು ಎಲ್ಲ ಓಡಾಡಿ ಹುಡುಕಿ ಮಾಡಿ ತೊಗೊಂಡ್ವಿ. ಹಾಗೆ ಸಾಕ್ಸ್ ಬೇಕು ಗುಹನ್ಗೆ ಅಂತ ಬರ್ಕೊಂಡಿದ್ದೆ, ಫಸ್ಟೇ ಲೀಸ್ಟ್ ಮಾಡ್ಕೊಬಿಡ್ತೀನಿ ನಾನು. ಸಾಕ್ಸ್ ಸಿಕ್ತು. ಹಾಗೆ ನನಗೊಂದು ಎರಡು ಮೂರು ಆ್ಯಂಕಲ್ ಲೆಂತ್ ಸಾಕ್ಸ್ ಬೇಕಿತ್ತು ನನಗೆ, ಅದನ್ನು ಕೂಡ ತೊಗೊಂಡೆ. ತರಕಾರಿ ತೊಗೊಬರೋದ್ಕಿಂತ ಅದನ್ನೆಲ್ಲ ಕ್ಲೀನಾಗಿ ಜೋಡಿಸೋದೇ ತುಂಬ ಸಮಯ ಹಿಡಿಯುತ್ತೆ. ಹಾಗೆ ತರಕಾರಿ ನಾವು ಬಂದಾಗ ತುಂಬ ಲೇಟ್ ಆಗಿತ್ತಲ್ಲ, ಹಾಗಾಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಕುತ್ಕೊಂಡು ಎಲ್ಲನೂ ಜೋಡಿಸ್ಕೊತಾ ಇದ್ದೀನಿ. ಹಾಗೆ ಮೆಣಸಿನ್ಕಾಯಿ ಎಲ್ಲ ಫ್ರಿಜ್ಜಲ್ಲಿ ಈ ಥರ ಪ್ರತಿ ವೀಕು ನಾನು ಉಳಿದಿರೋ ಮೆಣಸಿನ್ಕಾಯಿನ ಈ ಥರ ಹಣ್ಣಾಗಿರೋದನ್ನೆಲ್ಲ ಸಪ್ರೇಟ್ ಮಾಡಿ ಬಿಸಿಲಿಗೆ ಹಾಕಿ ಒಣಗಿಸ್ಕೊತೀನಿ. ಹಾಗೆ ಎಲ್ಲನೂ ಈ ಥರ ಸ್ವಲ್ಪ ಹೊತ್ತು ಗಾಳಿಗೆ ಆರಿಬಿಟ್ಟು ಹಾಗೆ ಒಂದು ಚಿಕ್ಕ ಬಾಕ್ಸ್ ತೊಗೊಂಡು ಅದಕ್ಕೆ ಕಾಟನ್ ಬಟ್ಟೆ ಹಾಕಿ ಬಟ್ಟೆ ಮೇಲೆ ಮೆಣಸಿನ್ಕಾಯಿನ ಹಾಕಿ ಮತ್ತೆ ಕ್ಲೀನಾಗಿ ಬಟ್ಟೆಯಲ್ಲಿ ಕವರ್ ಮಾಡಿ ಬಾಕ್ಸಿಗೆ ಹಾಕಿ ಇಟ್ಬಿಡ್ತೀನಿ. ಹಿಂಗೆ ಹಾಕಿಡೋದ್ರಿಂದ ಮೆಣಸಿನ್ಕಾಯಿ ಕೊಳೆಯೋದಿಲ್ಲ, ಹಾಗೆ ನೀರೆಲ್ಲ ಬಿಟ್ಟು ಹಾಳಾಗೋದಿಲ್ಲ ಬೇಗ. ಹಾಗೆ ಟೊಮೆಟೊನೂ ಅಷ್ಟೇ, ನಾನು ಟೊಮೆಟೊ ಪ್ರತಿ ಸಲ ಎಲ್ಲಿಂದನೇ ತರಲಿ, ಟೊಮೆಟೊ ಆಗಲಿ ಹಣ್ಣುಗಳಾಗಲಿ ಚೆನ್ನಾಗಿ ವಾಶ್ ಮಾಡಿ ಒಂದು ಡ್ರೈ ಬಟ್ಟೆ ಮೇಲೆ ಹಾಕಿ, ಕಾಟನ್ ಬಟ್ಟೆ ಮೇಲೆ ಹಾಕಿಬಿಟ್ಟೆ ನಾನು ಫ್ರಿಜ್ಜಲ್ಲಿ ಎತ್ತಿಡೋದು. ಹಾಗೆ ಈ ಥರ ನೀವು ಟಿಶ್ಯೂ ಪೇಪರ್ ಆಗಲಿ ಅಥವಾ ಬನಿಯನ್ ಕ್ಲಾತ್ಸ್ ಇರಲಿ, ಅದನ್ನೆಲ್ಲ ಈ ಥರ ಬಾಕ್ಸ್ ಒಳಗಡೆ ಹಾಕಿ ಕ್ಲೀನಾಗಿ ಕವರ್ ಮಾಡಿ ಈ ಥರ ಇಡ್ಬೋದು. ಹಾಗೆ ಪಪ್ಪಾಯಿ ಎಲ್ಲನೂ ಕ್ಲೀನಾಗಿ ಎತ್ತಿಟ್ಕೊಂಡ್ವಿ. ಹಾಗೆ ತರಕಾರಿ ಹಾಗೆ ಕವರಲ್ಲಿ ಕಟ್ಟಿದ್ದು ಹಾಗೆ ಇತ್ತಲ್ಲ, ಅದಕ್ಕೆ ಬೆಳಗ್ಗೆ ಎದ್ದಿದ್ದೆ ಫಸ್ಟ್ ಮಾಡಿದ ಕೆಲಸನೇ ಇದು. ಹಾಗೆ ಕ್ಯಾಬೇಜು ಅಷ್ಟೇ, ಸ್ವಲ್ಪ ಫ್ರಿಜ್ಜಲ್ಲಿ ಹಳೆ ತರಕಾರಿ ಇತ್ತಲ್ಲ ಅದನ್ನು ಕೂಡ ಎಲ್ಲನೂ ಹೊರಗಡೆ ತೆಗೆದು ಕ್ಲೀನಾಗಿ ಮತ್ತೊಮ್ಮೆ ಕ್ಲೀನಾಗಿ ಎಲ್ಲನೂ ಜೋಡಿಸ್ಕೊಂಡೆ.
ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ಕೊಳ್ಳಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಯಾರೆಲ್ಲ ಆಲ್ರೆಡಿ ನೋಡ್ತಿದ್ದೀರಾ, ದಯವಿಟ್ಟು ನಿಮ್ಮೆಲ್ಲರಿಗೂ ಇದೇ ಥರ ಸಪೋರ್ಟ್ ಮಾಡ್ತೀರಿ. Thank you so much. ಮಾಡ್ತಿರೋದು ತುಂಬಾ ಖುಷಿಯಾಗುತ್ತೆ ಅಂತ ಹೇಳ್ತೀನಿ. ಹಾಗೆ ಮಾವಿನ ಹಣ್ಣು ಕೂಡ ಅಷ್ಟೇ ವಾಶ್ ಮಾಡಿಬಿಟ್ಟು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕ್ಬಿಟ್ಟೆ ಇಡೋದು. ಲೆಮನ್ ಎಲ್ಲ ಒಂದು ಬಟ್ಟೆ ಅಥವಾ ಟಿಶ್ಯೂ ಪೇಪರ್ನ ಹಾಕಿ ಈ ಈ ಸತಿ ಬಟ್ಟೆಯಲ್ಲಿ ಕ್ಲೀನಾಗಿ ಕವರ್ ಮಾಡ್ತಾ ಇದ್ದೀನಿ. ನಂತರ ಎಲ್ಲ ತರಕಾರಿಗಳನ್ನು ಕ್ಲೀನಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ನಂತರ ಫ್ರಿಜ್ಜಲ್ಲಿರೋದನ್ನೆಲ್ಲ ತೆಗೆದು ಹೊರಗಡೆಗೆ ಒಂದ್ಸತಿ ಕ್ಲೀನಾಗಿ ತರಕಾರಿ ಇಟ್ಕೊಳ್ಳೋಕ್ಕೆಲ್ಲ ಜಾಗ ಮಾಡಿಕೊಂಡು ಎಲ್ಲನೂ ಜೋಡಿಸ್ಕೊಳ್ತಾ ಇದ್ದೀನಿ. ನಂತರ ಕ್ಲೀನಾಗಿ ಎಲ್ಲನೂ ಒರೆಸ್ಕೊಬಿಟ್ರೆ ಕ್ಲೀನಾಗಿರುತ್ತಲ್ಲ ಫ್ರಿಜ್ಜು, ಹೇಗೋ ತರಕಾರಿ ಜೋಡ್ಸೋಕೆ ಮುಂಚೆ ಅಂತ ಎಲ್ಲನೂ ಕ್ಲೀನಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲನೂ ಕ್ಲೀನಾಗಿ ಜೋಡಿಸ್ಕೊಂಡೆ. ಹಾಗೆ ಪುಳಿಯೋಗರೆ ಗೊಜ್ಜು, ಹಾಗೆ ಹಾಲಿನ ಕೆನೆ ಎಲ್ಲ ಇಟ್ಟಿದ್ದೀನಲ್ಲ, ಅದು ಅಷ್ಟೇ ಕ್ಲೀನಾಗಿ ನಾನೆಲ್ಲನೂ ಜೋಡಿಸ್ಕೊಂಡೆ. ನಂತರ ಫ್ರಿಜ್ಜನ್ನು ಕ್ಲೀನ್ ಮಾಡಿಕೊಂಡು ಎಲ್ಲನೂ ಒರೆಸ್ಕೊಂಡು ಎಲ್ಲ ಮಾಡಿಕೊಂಡು ಡಿಕಾಕ್ಷನ್ ಎಲ್ಲ ಹಾಕಿ ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತಾ ವಿಡಿಯೋನ ಮುಗಿಸ್ತಿದ್ದೀನಿ. Thanks for watching.